ಹಾಯ್ ಫ್ರೆಂಡ್ಸ್, ಇವತ್ತಿನ ನನ್ನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಮಾರ್ನಿಂಗ್ ಟು ಈವ್ನಿಂಗು ನನ್ನ ರೊಟೀನ್ ಹೇಗಿತ್ತು ಅನ್ನೋದನ್ನು ತೋರಿಸ್ತಿದ್ದೀನಿ. ಮತ್ತು ನಾನು ಪ್ರಿಪ್ರೇಷನ್ ಈಗ ಅಡ್ವಾನ್ಸಾಗಿ ನಾಳೆಗೆ ಏನು ಬೇಕು ಅನ್ನೋದನ್ನು ಕೂಡ ಹೇಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅನ್ನೋದು ಒಂದು. ಇವತ್ತಿನ ನನ್ನ ಅಡಿಗೆ ತಿಂಡಿ ಮತ್ತು ನನ್ನ ಡಯಟ್ದು ಹೇಗೆ ಮಾಡಿಕೊಂಡೆ, ಹೇಗೆ ಏನು ತೊಗೊಂಡೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾನು ಬೆಳಗ್ಗೆ ಒಂದು ಓಟ್ಸದು ಸ್ಮೂತಿ ಮಾಡ್ಕೊಂಡಿದ್ದೆ. ನನಗೆ ಬೇರೆಯವ್ರಿಗೆಲ್ಲರಿಗೂ ವಾಂಗಿಬಾತ್ ಮಾಡಿಟ್ಟಿದ್ದೆ. ಅದೇ ನಾನೇನು ಮಾಡಿದೆ, ಅದು ಐಸೆಲ್ಲ ಬೇಡ ಅಂತೇಳ್ಬಿಟ್ಟು ಒಂದು ಸ್ಮೂದಿ ಮಾಡಿಕೊಂಡೆ. ಒಂದು 4 ಸ್ಪೂನಷ್ಟು ಓಟ್ಸನ್ನು ತೊಳೆದು ಒಂದೆರಡು ನಿಮಿಷ ನೀರಲ್ಲಿ ನೆನೆಯೋಕ್ಕಿಟ್ಟು ಹಾಕ್ಕೊಂಡೆ. ಹಾಗೆ ನೈಟು ನಾನು ಗೋಡಂಬಿ ಬಾದಾಮಿ ನೆನೆಯಾಕಿದ್ದೆ, ಅದರದ್ದು ಸಿಪ್ಪೆ ತೆಗೆದು ಮತ್ತು ಹಾಗೆಯೇ ಖರ್ಜೂರ ಲಯನ್ ಡೇಟ್ಸ್ ಬರುತ್ತಲ್ಲ ಅದನ್ನು ಒಂದೆರಡರಿಂದ 3, ಇವತ್ತು ಒಂಚೂರು ಜಾಸ್ತಿ ಮಾಡ್ಕೊತಾ ಇದ್ದೀನಿ. 2 ಬಾಳೆಹಣ್ಣು ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಚಕ್ಕೆ ಪುಡಿ ಒಂದು 1/4 ಚಮಚ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಇದು ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ, ಆದರೆ ಜಾಸ್ತಿ ತೊಗೋಬಾರ್ದು, ಹೀಟ್ ಆಗಿಬಿಡುತ್ತೆ. ಹಾಗಾಗಿ ಒಂದು 1/4 ಚಮಚ ತೊಗೋಬೇಕು. ಹಾಗೆ 1 ಸ್ಪೂನಷ್ಟು ನಾನು ಅಗಸೆ ಬೀಜ ತೊಗೊಂಡಿದ್ದೀನಿ. 1 ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ಹಾಲು ಅಂದರೆ ಕಾದು ತಣ್ಣಗಾಗಿರೋ ಹಾಲನ್ನು ತೊಗೊಂಡಿರೋದು. ಇದನ್ನು ಕ್ಲೀನಾಗಿ ನೀವು ಇದ್ರ ಜೊತೆಗೆ ಬಾಳೆಹಣ್ಣು ಜೊತೆಗೆ ಹಾಪಲ್ಲು ಬೇಕಾದರೂ ಹಾಕ್ಕೋಬೋದು. ಇದಿಷ್ಟನ್ನು ನಾನು ಫುಲ್ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನಾನು ಒಂದು 2 ಗ್ಲಾಸ್, ನಾನು ಹಾಕಿರೋ ಐಟಮ್ಸು ಒಂದು 2 ಗ್ಲಾಸ್ ಅಷ್ಟಾಯಿತು. ಯಾಕೆಂದರೆ ಮಕ್ಕಳು ಮನೇಲಿದ್ರಲ್ಲ, ಅವ್ರಿಗೂ ಸ್ವಲ್ಪ ಕೊಡೋಣ ಅಂತೇಳ್ಬಿಟ್ಟು ಮಾಡಿದೆ. ಹಾಗೆ ನಾನು ಕಾಮ್ ಕಸ್ತೂರಿ ಬೀಜನ ನಾನು ಜಿಯಾ ಸೀಡ್ಸು ನೆನೆಯೋಕೆ ಇಟ್ಕೊಂಡಿದ್ದೆ 1 ಸ್ಪೂನಷ್ಟು ಅಷ್ಟೇ, ಜಾಸ್ತಿ ಇಲ್ಲ. ಅದನ್ನು ಕೂಡ ಜೊತೆಗೆ ಹಾಕ್ಕೊಳ್ತೀನಿ. ಅಷ್ಟು ಹಾಕ್ಕೊಂಡು ನಾನು ಬೆಳಗಿನ ಬ್ರೇಕ್ಫಾಸ್ಟು, ಬೆಳಗ್ಗೆ ಎದ್ದ ತಕ್ಷಣ ನಾನು ಜೀರಿಗೆ ಮತ್ತು ಧನಿಯಾ ಹಾಕಿ ಕಷಾಯ ಮಾಡ್ಕೊಂಡು ಕುಡ್ದಿದ್ದೆ. ಆಮೇಲೆ ಇದು ನನಗೆ 10:30ಗೆ ನಾನು ಇದನ್ನು ತೊಗೊಳ್ತಾ ಇದ್ದೀನಿ. ತುಂಬಾ ಒಳ್ಳೆಯದು. ನಿಮಗೆ ಬೆಳಗಿನ ತಿಂಡಿನ ಸ್ಕಿಪ್ ಮಾಡಿಬಿಟ್ಟು ನೀವು ಬ್ರೇಕ್ಫಾಸ್ಟ್ಗೆ ಈ ಥರ ಸ್ಮೂದಿಗಳು ಮತ್ತು ತರಕಾರಿ ಜ್ಯೂಸು, ಸೊಪ್ಪಿನ ಜ್ಯೂಸು ಆ ಥರ ತೊಗೊಳ್ಳೋದು ಭಾಳ ಒಳ್ಳೆಯದು. ಹಸಿವು ಆಗೋದಿಲ್ಲ. ಈಗ ನಾನು ಹಾಗೆ ನಾಳೆಗೆ ಏನು ಬೇಕು ಅನ್ನೋದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಸ್ವಲ್ಪ ನಾನೆಲ್ಲ ಮೊಳಕೆ ಕಟ್ಕೊಂಡು ಇಟ್ಕೊತಾ ಇದ್ದೀನಿ. ಏನಕ್ಕೆ ಸಪ್ರೇಟ್ ಸಪ್ರೇಟ್ ಮಾಡ್ಕೊತಿದ್ದೀನಿ ಅಂದರೆ, ಹೆಸರು ಕಾಳು ಸಪ್ರೇಟಾಗಿದ್ದರೆ ನಮಗೆ ಹಾಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಊಟದ ಜೊತೆಲೋ ಅಥವಾ ಸಲಾಡ್ ಮಾಡಿಕೊಂಡ್ರು ತಿನ್ಬೋದು, ಅಥವಾ ಕೆಲವು ಸ್ವಲ್ಪ ದೋಸೆ ಕೂಡ ಮಾಡ್ಕೊಳ್ಬೋದು. ಅದಕ್ಕೆ ನಾನೇನು ಮಾಡ್ತೀನಿ, ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ತಿದ್ದೀನಿ. ಹೇಗೆ ಬೇಕೋ ನಾವು ಆಗ ಯೂಸ್ ಮಾಡೋಕ್ಕೂ ಅನುಕೂಲ ಆಗುತ್ತೆ ಅಂಥೇಳಿ. ಮೊಳಕೆ ಕಾಳು, ಹುರುಳಿಕಾಳು ಅಷ್ಟೇ, ನಾನು ಮಾಮೂಲಿ ರೆಗ್ಯುಲರ್ ಮನೇಲಿ ಎಲ್ರಿಗೂ ಸಾಂಬಾರು ಮಾಡ್ಬೋದು. ಮತ್ತು ನನಗೆ ಒಂಥರ ಸಲಾಡ್ಗೆ ದೋಸೆಗೆಲ್ಲ ಹಾಕಿ ರುಬ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ನಾನು ಒಟ್ಟಿಗೆ ಮಿಕ್ಸ್ ಮಾಡಿಲ್ಲ, ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದರಿಂದ ನನಗೇನಾಗುತ್ತೆ ಅಂದರೆ ಮನೆಯವ್ರಿಗೆ ಅಡುಗೆ ಮಾಡೋಕ್ಕೂ ನನಗೆ ಈಸಿ ಆಗುತ್ತೆ, ನನಗೂ ನಂಗೆ ಹೇಗೆ ಬೇಕೋ ಹಾಗೆ ಉಪಯೋಗಿಸ್ಕೊಳ್ಬೋದು, ತಿಂಡಿಗಾಗಲಿ ರಾತ್ರಿ ಡಿನ್ನರ್ಗಾಗಲಿ. ಈಗ ನಾನೆಲ್ಲ ಹಿಂದಿನ ದಿವಸ ರಾತ್ರಿನೇ ನೆನೆಯೋಕ್ಕಿಟ್ಟಿದ್ದೆ. ಈಗ ಅದನ್ನು ನಾನು ಎಲ್ಲ ಬಟ್ಟೆ ಕಟ್ಟಿ ಸ್ವಲ್ಪ ನೀರೆಲ್ಲ ಸೋರಿಸ್ಬಿಟ್ಟು ಬಟ್ಟೆ ಕಟ್ಟಿಟ್ಟಿದ್ದೀನಿ. ಯಾಕೆಂದರೆ ನಮಗೆ ಯಾವುದೇ ಥರ ಬೇಗ ಬರುತ್ತೆ ಮೊಳಕೆ. ಹಾಗಾಗಿ ನಾನೇನು ಮಾಡಿದೆ, ಆ ಥರ ಇದು ಮಾಡಿಕೊಂಡೆ. ಸರಿ, ಮಧ್ಯಾಹ್ನಕ್ಕೆ ನನಗೆ ಚಿಕನ್ ಸಾಂಬಾರಿಗೆ ಇದು ಸಾಮಾನ್ಯವಾಗಿ ತೋರಿಸ್ತಾ ಇದ್ದೀನಿ ನಾನು. ಇವತ್ತಿನ ನನ್ನ ರೊಟೀನನ್ನು ನಿಮ್ಗೆ ಹೇಳ್ತಿದ್ದೀನಿ ಅಷ್ಟೇ. ಬರೀ ಸಾಂಬಾರು ಇವತ್ತು. ಅದೇ ಹುಡುಗರೆಲ್ಲ ಮನೇಲಿದ್ರಲ್ವ, ರಜಾ ವೆಡ್ನಸ್ಡೇ, ಅದಕ್ಕೆ ಎಲ್ಲ ಗೌರ್ಮೆಂಟ್ ಹಾಲಿಡೇ ಕೊಟ್ಟಿದ್ರು ಅಂತ ಮಕ್ಕಳು ನನಗೆ ಮನೆಯಲ್ಲೇ ಇದ್ದಿದ್ದರಿಂದ ಅವ್ರಿಗೇನಾದರೂ ಒಂದು ಮಾಡಿಕೊಡೋಣ ಅನ್ನಿಸ್ತು. ಸಾಮಾನ್ಯವಾಗಿ ಹುಡುಗರು ಏನು ಮಾಡ್ತಾರೆ, ಮಾತಾಡ್ತು ಅಂದರೆ ಚಿಕನ್ ಚಿಕನ್ ಅಂತಿರ್ತಾರೆ. ಪ್ರತಿ ಸಲನೂ ಚಿಕನ್ನಲ್ಲಿ ಬಿರಿಯಾನಿ, ಕಬಾಬು ಅದೆಲ್ಲ ಮಾಡಿ ಮಾಡಿ ಅಂತಾರೆ. ಇವತ್ತು ಏನೂ ಬೇಡ ಅಂತೇಳಿ ಸಿಂಪಲಾಗಿ ಒಂದು ಸಾಂಬಾರು ಥರ ಮಾಡಿಬಿಟ್ಟೆ, ಅನ್ನ ಮುದ್ದೆಗೆಲ್ಲ ಚೆನ್ನಾಗಿರತ್ತೆ ಅಂತ. ಅದಕ್ಕೆ ನಾನು ಚಕ್ಕೆ ಲವಂಗ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಅರಿಶಿನ, ಮೆಣಸು, ಒಂದೆರಡು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ, ಒಂದೆರಡು ಈರುಳ್ಳಿ ಎಲ್ಲ ಹಾಕಿ ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಈಗ ಸ್ವಲ್ಪ ನಾನು 1-2 ಸ್ಪೂನಷ್ಟು ಹುರ್ಗಡ್ಲೆ, ಹುರ್ಗಡ್ಲೆ ಜಾಸ್ತಿ ಬೇಡ, 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಹೋಳಷ್ಟು ನಾನು ತೆಂಗಿನಕಾಯಿ ಚೂರು ಕೂಡ ಹಾಕ್ಕೊಂಡಿದ್ದೀನಿ. ನನಗೆ ತುರಿಯೋದಕ್ಕಾಗಲ್ಲ, ಹಾಗಾಗಿ ಏನು ಮಾಡ್ತೀನಿ, ಈ ಥರ ಮಾಡ್ಕೊಂಡು ಬಿಡ್ತೀನಿ. ತುರಿಯೋದಕ್ಕೆ ಒಂದು ಸ್ವಲ್ಪ ನನಗೆ ಕೈ ನೋವು ಬರುತ್ತೆ. ಅದಕ್ಕೆ ಒಂದು ಅರ್ಧ ಸ್ಪೂನು ನಾನು ಗಸಗಸೆ ಹಾಕ್ಬಿಟ್ಟು ಸ್ವಲ್ಪ ರುಬ್ಕೊಳ್ತೀನಿ ನೀರು ಹಾಕಿ. ಗಸಗಸೆ ಸಮಿಬೇಕಲ್ಲ ಜೊತೆಗೆ ಹಾಕೋಕ್ಕೆ, ಹಾಗಾಗಿ ನಾನು ಮಾಡ್ತೀನಿ ಫಸ್ಟು ಕಾಯಿ ಗಸಗಸೆ ಎಲ್ಲ ಒಂದ್ಸಲಿ ರುಬ್ಕೊಂಡ್ಬಿಟ್ಟು ಅದಕ್ಕೆ ನಾನು ಒಂದು 3 ಸ್ಪೂನ್ ಸಾಂಬಾರು ಪುಡಿ, 1 ಸ್ಪೂನ್ ಧನಿಯಾದ ಪೌಡರು, ಹಾಗೆ ಒಂದೆರಡು ಟೊಮೊಟೊ ಇದಿಷ್ಟು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಕ್ಲೀನಾಗಿ ಗ್ರೈಂಡ್ರು ಮಾಡ್ಕೊಳ್ತೀನಿ. ಆದಷ್ಟು ಮಸಾಲೆ ನೈಸಾಗಿದ್ದರೆ ಚೆನ್ನಾಗಿರುತ್ತೆ, ಸಾಂಬಾರು ಕೂಡ ಚೆನ್ನಾಗಿ ಬರುತ್ತೆ. ನೀಟಾಗಿ ರುಬ್ಕೋಬೇಕು. ನೈಸಿಗೆ ರುಬ್ಬಿರೋದನ್ನು ನಾನೊಂದು ಸಪ್ರೇಟ್ ಪಾತ್ರೆಗೆ ಹಾಕ್ಕೊಳ್ತೀನಿ. ಸ್ವಲ್ಪ ನೀರೆಲ್ಲ ಹಾಕಿ ನಾನು ಅದನ್ನ ಬೇಯೋದಕ್ಕೆ ಇಟ್ಕೊಳ್ತೀನಿ. ಚಿಕನ್ ಏನಾಗುತ್ತೆ ನಮಗೆ ಖಾರದ ಜೊತೆಗೆ ಹಾಕಿದರೆ ನಮಗೆ ಚಿಕನ್ ತುಂಬ ಬೆಂದೋಗ್ಬಿಡುತ್ತೆ. ಈ ಮಸಾಲೆ ಖಾರ ಚೆನ್ನಾಗಿ ಬೇಯಲ್ಲ. ಅದಕ್ಕೇನಾಗುತ್ತೆ, ಈಗೆಲ್ಲ ಬಾಯ್ಲರ್ ಕೋಳಿಗಳ್ದೆಲ್ಲ ಇದೊಂದು ನಾಟಿ ಕೋಳಿಯಲ್ಲಿ ನಾವು ಜೊತೆಲೇ ಹಾಕ್ಬಿಟ್ಟು ಕುಕ್ಕರ್ ಕೂಗಿಸ್ಬಿಡ್ತೀವಿ, ಚೆನ್ನಾಗಿ ಬರುತ್ತೆ. ಇದಕ್ಕೇನು ಮಾಡಬೇಕು, ಸ್ವಲ್ಪ ಸಪ್ರೇಟ್ ಬೇಯೋಕೆ ಇಟ್ಕೋಬೇಕು. ಈ ಹಸಿ ವಾಸನೆ ಎಲ್ಲ ಹೋಗಿ ಖಾರದ್ದು ಘಾಟೆಲ್ಲ ಹೋಗ್ಬೇಕದು. ಆವಾಗ ನಿಮಗೇನಾಗುತ್ತೆ, ಚಿಕನ್ಗೆ ಹಾಕಿದಾಗ ಒಂದು 2 ಕುದಿ ಕುದಿದ ತಕ್ಷಣ ನಿಮಗೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಒಂದು ಪಾತ್ರೆಗೆ ಹಾಕಿ ಬೇಯೋಕೆ ಇಟ್ಕೊತಿದ್ದೀನಿ. ಸ್ವಲ್ಪ ನೀರೆಲ್ಲ ಹಾಕ್ಕೊಂಡಿದ್ದೀನಿ, ತಿಕ್ನೆಸ್ ಎಷ್ಟು ಬೇಕೋ ನೋಡಿಕೊಂಡು ನೀರು ಕೂಡ ಮಿಕ್ಸ್ ಮಾಡಿ ಸ್ವಲ್ಪ ಬೇಯಬೇಕು. ಈಗ ನಾನು ಚಿಕನ್ ಹುರಿಯೋದಕ್ಕೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೊಂದು 4 ಸ್ಪೂನಷ್ಟು ಎಣ್ಣೆ ಹಾಕಿ, ಈಗ ನಾನು ಹಸಿ ಮಸಾಲೆ ಮೊದಲು ರುಬ್ಕೊಂಡಿದ್ನಲ್ಲ, ಈರುಳ್ಳಿ, ಮೆಣಸಿನ್ಕಾಯಿ, ಅರಿಶಿನ, ಬೆಳ್ಳುಳ್ಳಿ ಅದೆಲ್ಲ, ಅದನ್ನು ಹಾಕ್ಕೊತೀನಿ. ಇದಕ್ಕೆ ಹಸಿ ಮಸಾಲೆ ಹಾಕಿದ್ದೆಲ್ಲ ಇದನ್ನು ಸ್ವಲ್ಪ ಹಾಕ್ಕೊಂಡು ಒಂಚೂರು ಹುರ್ಕೋಬೇಕು. ಏಕೆಂದರೆ ನಾವು ಯಾವುದನ್ನು ಹುರಿದು ನಾವು ರುಬ್ಬಿರಲ್ಲ ಅಲ್ವಾ, ಹಾಗೆ ಹಾಕಿರ್ತೀವಿ. ಹಾಗಾಗಿ ಒಂದು 2 ಸಾರಿ ಒಂಚೂರು ತಿರುಗಿಸ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ಚಿಕನ್ ಹಾಕ್ಕೊಂಬಿಡ್ಬೇಕು. ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು.
ಚಿಕನ್ ಕ್ಲೀನಾಗಿ ಒಂದು 2ರಿಂದ 3 ಸಲ ತೊಳೆದು ಎತ್ತಿಟ್ಕೋಬೇಕು. ಯಾವಾಗಲೂ ಅಷ್ಟೇ ನಾನ್ ವೆಜ್ ಅಂಥದ್ದೆಲ್ಲ ತೊಗೊಂಡು ಬಂದರೆ ನಾವು ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದದು. ಹಾಗೆ ನಾವು ಒಂದ್ಸಲ ಹಿಂಗೆ ತೊಳೆದ್ಬಿಟ್ಟು ಹಿಂಗೆ ಹಾಕೋಕ್ಕೆಲ್ಲ ಹೋಗಬಾರ್ದು. ನೀಟಾಗಿ ತೊಳೆದು ಉಪಯೋಗಿಸ್ಕೋಬೇಕು. ನಾನ್ ವೆಜ್ ಅನ್ನೋದು ಹೊರಗಡೆಯಿಂದ ಬಂದಮೇಲೆ ನಾವೆಷ್ಟು ಚೆನ್ನಾಗಿ ತೊಳಿತೀವೋ ಅಷ್ಟು ನಮಗೆ ಒಳ್ಳೆಯದು. ಸಾಂಬಾರು ಕೂಡ ಚೆನ್ನಾಗಿ ಬರುತ್ತೆ. ಈಗ ಅದಕ್ಕೆ ನಾನು ಸ್ವಲ್ಪ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಮತ್ತೀಗ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ತೀನಿ ರುಚಿಗೆ. ಉಪ್ಪು ಹಾಕಿ ನಾವು ಹುರಿಯೋದ್ರಿಂದ ಚಿಕನಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಟು ಅದು ಕೂಡ ರೋಸ್ಟ್ ಆಗುತ್ತೆ. ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಷ್ಟು ನಮಗೇನಾಗುತ್ತೆ, ಚಿಕನ್ನಲ್ಲಿ ಹಸಿ ವಾಸನೆ ಬರಲ್ಲ. ಮೇಯ್ನು ನಮಗೆ ಚಿಕನ್ ಏನಪ್ಪ ಅಂದರೆ ನೀಟಾಗಿ ಹುರಿಬೇಕು. ಆ ಹುರಿಯೋದ್ರಲ್ಲೇ ಚಿಕನಲ್ಲಿರುವಂಥ ವೇಸ್ಟ್ ನೀರೆಲ್ಲ ಡ್ರೈ ಆಗುತ್ತೆ ಮತ್ತು ಉಪ್ಪು ಹಿಡಿಯುತ್ತೆ. ಉಪ್ಪಿನ ಅಂಶ ನಮಗೆ ಆಮೇಲೆ ಹಿಡಿಯಲ್ಲ, ಖಾರ ಹಾಕಿದ್ಮೇಲೆ ಹಿಡಿಯಲ್ಲ ಅದು. ಈಗಲೇ ಅದಕ್ಕೆ ಉಪ್ಪೆಲ್ಲ ಟೇಸ್ಟಿಗೆ ಹಿಡಿಬೇಕು. ಆ ಥರ ನೋಡಿ, ಒಂದು ಹೆಚ್ಚು ಕಮ್ಮಿ ನಮ್ಗೆ ಅನಿಸುತ್ತೆ ಒಂದು 10 ನಿಮಿಷ ಬೇಕು ಚಿಕನ್ ಹುರಿಯೋದಕ್ಕೆ. 10ರಿಂದ 12 ನಿಮಿಷ ಚಿಕನ್ ಹುರ್ಕೋಬೇಕು. ಅಷ್ಟೊತ್ತಿಗೆ ನಮಗೆ ಸಾಂಬಾರು ಖಾರ ಕೂಡ ಹಸಿ ವಾಸನೆ ಹೋಗಿ ಆ ಘಾಟು, ಖಾರದ ಘಾಟೆಲ್ಲ ಹೋಗಿರುತ್ತಲ್ಲ, ಕುದ್ದು ಅದು ಒಂದ್ಸಲಿ. ಈಗ ನೋಡಿ, ಈಗ ಮಿಕ್ಸ್ ಮಾಡಿಕೊಂಡೆ. ಈಗ ತಿಕ್ನೆಸ್ ಎಷ್ಟು ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಹಾಗೆ ಟೇಸ್ಟು ಕೂಡ ಈಗ ನೋಡ್ಕೋಬೋದು, ಉಪ್ಪು ಬೇಕಾ ಇಲ್ವಾ ಅಂತೇಳಿ. ಏಕೆ ನಾವು ಮೊದಲೇ ಆದಷ್ಟು ಚಿಕ್ಕ ಬೇಕಾ ಹಾಕಿರ್ತೀವಿ. ಆಮೇಲೆ ಏನಾದರೂ ಒಂಚೂರು ಸಾಟೇಜ್ ಹಾಕ್ಬೋದು, ಇಲ್ಲಾಂದರೆ ಕರೆಕ್ಟಾಗಿ ಬರುತ್ತೆ. ಬೇಕು ಅಂದರೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ. ಈಗ ಒಂದು 2 ಕುದಿ ಕುದ್ರೆ CHICKEN SAMBAR ready ಆಗಿಬಿಡುತ್ತೆ. ತುಂಬ ಈಸಿ ಮಾಡ್ಕೊಬೋದು, ಟಕ್ಕಂತೇಳಿ ಬೇಗ ಮಾಡ್ಕೊಳ್ಳೋ ಅಂಥದ್ದು. ಒಂದು ಮಸಾಲೆ ಹಾಕಿ ನಾನು ಸ್ವಲ್ಪ ಟೇಸ್ಟ್ ಕಡಿಮೆ ಆಗಿತ್ತು, ಹಾಗಾಗಿ ಇನ್ನೊಂಚೂರು ಹಾಕ್ಕೊಂಡೆ. ನಮ್ಮನೇಲಿ ಸ್ವಲ್ಪ ಉಪ್ಪಿ ಎಲ್ಲ ಜಾಸ್ತಿ ಹಾಕಲ್ಲ, ಉಪ್ಪು ಖಾರ ಅವೆಲ್ಲ ಸ್ವಲ್ಪ ಕಡಿಮೆಯೇ ನಾನು ಬಳಸೋದು. ಈಗ ಹುಡುಗರು ಕೂಡ ತಿನ್ನಲ್ಲ, ಸ್ವಲ್ಪ ಖಾರ ಆದರೂ ತುಂಬ ಹಿಂಸೆ ಪಡ್ತಾರೆ. ಅದಕ್ಕೆ ನಾನೇನು ಮಾಡ್ತೀನಿ, ಆದಷ್ಟು ಕಡಿಮೆನೇ ಹಾಕಿರ್ತೀನಿ. ಸರಿ, ಈಗ ನೋಡಿ ಮಧ್ಯಾಹ್ನದ್ದು ನನ್ನ ಊಟ ಬರೀ ಸ್ವಲ್ಪ ರೈಸು ಮತ್ತು ಸ್ವಲ್ಪ ಚಿಕನ್ ಅಷ್ಟೆ. ಮಧ್ಯಾಹ್ನದ ಊಟ ರೆಡಿ ಆಯಿತು. ಹಾಗೆ ನಾನು ಸಾಯಂಕಾಲಕ್ಕೆ ಒಂದು 6 ಗಂಟೆ ಅಷ್ಟೊತ್ತಿಗೆ ಸ್ವಲ್ಪ ಒಂದೇ ಒಂದು ರೊಟ್ಟಿ ಹಾಕ್ಕೊಳ್ಳೋಣ ಅಂತ. ಹಾಗೂ ಒಂದ್ಸಲಿ ಬೇಡ ಅನ್ನಿಸ್ತು, ಇಲ್ಲ ಯಾಕೆಂದರೆ ರಾತ್ರಿ 9 ಗಂಟೆ ಮೇಲೆ ಸ್ವಲ್ಪ ಹಸಿವಾಗ್ಬಿಡತ್ತೆ. ಅದಕ್ಕೆ ನಾನೇನು ಮಾಡಿದೆ, ಒಂದೇ ಒಂದು ಜೋಳದ ಹಿಟ್ಟು, ಬರೀ ಜೋಳದ ಹಿಟ್ಟು, ಬೇರೆ ಏನೂ ನಾನು ಮಿಕ್ಸ್ ತೊಗೊಂಡಿಲ್ಲ ಅದಕ್ಕೆ. ಈಗ ಸಿಂಪಲ್ಲಾಗಿ ಹಾಗೆ ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ ರೊಟ್ಟಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಯಾಕೆ ಹಚ್ಕೊಂಡೆ ಅಂದರೆ ನನಗೆ ಇದಕ್ಕೆ ಕಟ್ಟೋದಕ್ಕೆ ನಾನು ಹಾಕ್ಕೊಳ್ಳೋಕ್ಕೆ ಇದಾಗುತ್ತೆ. ಸಣ್ಣಕ್ಕೆ ನೀವು ಕಟ್ ಮಾಡಿದ್ರೆ ತೆಳುಗೆ ರೊಟ್ಟಿ ತಟ್ಬೋದು, ಅಷ್ಟು ಈಸಿಯಾಗಿರುತ್ತೆ. ಅದಕ್ಕೆ ನಾನೇನು ಮಾಡಿಕೊಂಡೆ, ಸ್ವಲ್ಪ ಹಚ್ಬಿಟ್ಟು ಚಾಪರ್ಗೆ ಹಾಕ್ಕೊಂಡೆ. ಯಾವಾಗ ಏನಾಗುತ್ತೆ, ನೈಸಿಗೆ ಸಣ್ಣ ಕಟ್ಟಾಗುತ್ತೆ. ರೊಟ್ಟಿನ ನಿಮಗೆ ತೆಳುಗೆ ತಟ್ಕೊಳ್ಳೋದಕ್ಕೆ ಭಾಳ ಈಸಿ. ಈ ದೋಸೆ ಹಾಕೋದಕ್ಕಿಂತಲೂ ನಿಮಗೆ ರೊಟ್ಟಿ ಒಳ್ಳೆ ಟೇಸ್ಟ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ರೊಟ್ಟಿ ಅದೇ ನಿಮಗೇನಾಗುತ್ತೆ, ಒಂದು ಸ್ವಲ್ಪ ಒಂದು ರೊಟ್ಟಿ ಸಾಕು, ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ಅದೇ ನೀವು ದೋಸೆ ಹಾಕೋದಾದರೆ 2 ದೋಸೆ ಬೇಕಾಗುತ್ತೆ, ತುಂಬ ತೆಳ್ಳಗಿರುತ್ತಲ್ವ. ಹಾಗಾಗಿ ಜೋಳದ ಹಿಟ್ಟಲ್ಲೆಲ್ಲ ನಾವು ದೋಸೆ ಮಾಡೋಕ್ಕಾಗಲ್ಲ, ನೀರು ದೋಸೆ ಥರ ಮಾಡ್ಕೋಬೋದು. ಅದು ಇನ್ನೊಂದು ದಿವಸ ನಿಮಗೆ ಮಾಡಿದಾಗ ತೋರಿಸ್ತೀನಿ ನಾನು. ಈಗ ನಾನು ಈ ರೊಟ್ಟಿ ಥರ ತಟ್ಕೊಳ್ತೀನಿ. ಒಂದು ತುಪ್ಪ ಹಾಕ್ಕೊಂಡು ತಿನ್ಬೋದು, ಭಾಳ ಚೆನ್ನಾಗಿರುತ್ತೆ. ವೆಯ್ಟ್ ಲಾಸ್ಗೆಲ್ಲ ನಮಗೆ ಈ ಗೋಧಿಗಿಂತ ಜೋಳ ತುಂಬ ಒಳ್ಳೆಯದು. ಗೋಧಿಲಿ ನಿಮಗೇನೂ ಇರೋದಿಲ್ಲ. ಇಲ್ಲಾಂದರೆ ಗೋಧಿ ಹಿಟ್ಟು ಹಾಕ್ಕೋಬೇಕು ಅಂದರೆ ಅದಕ್ಕೆ ಸ್ವಲ್ಪ ಜೋಳದ ಹಿಟ್ಟು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಮಾಡ್ಕೋಬೇಕು. ಏಕಿಲ್ಲ ಅಂದರೆ ನೀವು ಬೀಸೋರಾದರೆ ಸೋಯಾ ಕಾಳು, ಮೆಂತ್ಯ ಇದೆಲ್ಲ ಹಾಕಿ ಬೀಸಿ ಇಟ್ಕೊಂಡು ಬೇಕಾದ್ರೂ ನೀವು ಚಪಾತಿ ಮಾಡ್ಕೋಬೋದು. ಈ ಅಂಗಡೀಲಿ ತರೋವಂಥ ಗೋಧಿ ಹಿಟ್ಟಲ್ಲೆಲ್ಲ ನಿಮಗೆ ಏನೂ ಸತ್ವ ಇರೋದಿಲ್ಲ. ಮತ್ತು ಈಗ ಡಾಕ್ಟ್ರುಗಳು ಕೂಡ ಹೇಳ್ತಾರೆ ಗೋಧಿಲಿ ಏನೂ ವೆಯ್ಟ್ ಲಾಸು ಆಗೋಲ್ಲ, ಮತ್ತು ಅದರಲ್ಲೂ ಶುಗರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಿಮಗೆ ವೆಯ್ಟ್ ಲಾಸ್ ಆಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಈ ಥರ ಮಾಡ್ಕೊಳ್ಳೋದ್ರಿಂದ ಭಾಳ ಬೆನಿಫಿಟ್ಟು. ಈಗ ರೊಟ್ಟಿ ಜೋಳದ ಹಿಟ್ಟು ತಟ್ಟೋಕ್ಕೆ ಬರೋರು ಅಂದರೆ ರೊಟ್ಟಿ ಮಾಡ್ಕೋಬೋದು. ನಾನೇನು ಮಾಡ್ತೀನಿ, ಈ ಥರ ರೊಟ್ಟಿ ಮಾಡ್ಕೊಳ್ತೀನಿ. ರೆಗ್ಯುಲರಾಗಿ ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತೀವಲ್ಲ ಆ ಥರ. ಇದಕ್ಕೇನಂದರೆ ನಮ್ಗೆ ಏನು ಬೇಕಾದರೂ ಹಾಕ್ಕೋಬೋದು. ಸೊಪ್ಪುಗಳೆಲ್ಲ ಹಚ್ಚಾಕೋಬೋದು, ಕ್ಯಾರೆಟು, ಕ್ಯಾಬೇಜ್ ಎಲ್ಲ ಹಾಕ್ಕೋಬೋದು ಸಣ್ಣಕ್ಕೆ ಹೆಚ್ಚಿಬಿಟ್ಟು. ಈಗ ನಾನು ಬರೀ ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಉಪ್ಪು ಇಷ್ಟೇ ಹಾಕ್ಕೊಂಡಿದ್ದೀನಿ ಒಂದು ಸಣ್ಣ ಕಪ್ಪಲ್ಲಿ. ನನಗಿದು ಹೆಚ್ಚು ಕಮ್ಮಿ 2ರಿಂದ 3 ರೊಟ್ಟಿ ಆಗುತ್ತೆ. 3 ರೊಟ್ಟಿ ಆರಾಮಾಗಿ ಮಾಡ್ಕೋಬೋದು. ನಾನು ಒಂದೇ ಒಂದು ರೊಟ್ಟಿ ಹಾಕ್ಕೊಳ್ತೀನಿ. ಇಲ್ಲಾಂದರೆ ಬೆಳಗ್ಗೆಗೆ ಬೇಕಾದ್ರೂ ಮಾಡ್ಕೋಬೋದು. ಎತ್ತಿಟ್ಟರು ಏನೂ ತೊಂದರೆ ಇಲ್ಲ. ಇಲ್ಲಾಂದರೆ ಹುಡುಗರು ಯಾರಾದರೂ ತಿಂತೀನಿ ಅಂತಾರೆ, ತುಂಬ ರುಚಿ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಷ್ಟಪಡ್ತಾರೆ ಮಕ್ಕಳು ಕೂಡ, ಆಮೇಲೆ ಯಜಮಾನ್ರಿಗೂ ಆಗುತ್ತೆ. ಅದಕ್ಕೆ ನಾನೇನು ಮಾಡಿದೆ, ಸ್ವಲ್ಪ ಒಂದು 3 ರೊಟ್ಟಿ, ಒಂದು ಕಪ್ಪು ನೋಡ್ಕೊಳ್ಳಿ. ನೀವು ಒಬ್ಬರಿಗೆ ಆದರೆ 2 ರೊಟ್ಟಿ ಸಾಕು. ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ಳೋದಾದರೆ ಒಂದು ಅರ್ಧ ಕಪ್ ಜೋಳದ ಹಿಟ್ಟು ಹಾಕ್ಕೊಂಡ್ರೆ ಸಾಕು. ಇನ್ಯಾವ ಹಿಟ್ಟು ನೀವು ಮಿಕ್ಸ್ ಮಾಡೋದೇ ಬೇಡ, ಅಷ್ಟು ಸಾಫ್ಟಾಗಿರುತ್ತೆ, ತುಂಬಾ ರುಚಿ ತುಂಬ ಚೆನ್ನಾಗಿರುತ್ತೆ. ವೆಯ್ಟ್ ಲಾಸ್ಗಂತೂ ತುಂಬ ಹೇಳಿದ ಮಾಡಿದ್ದು ಮತ್ತು ಈಸಿಯಾಗಿ ಟಕ್ಕಂತ ಇಮ್ಮಿಡಿಯೇಟಾಗಿ ಮಾಡ್ಕೊಳ್ಳೋಷ್ಟು ಸುಲಭವಾದ ರಾತ್ರಿಯ ನಮಗೆ ಡಿನ್ನರ್ಗೆ ಚೆನ್ನಾಗಿರುತ್ತೆ ಅಷ್ಟೇ. ನೋಡಿ, ಹಿಂಗೆ ಕಲಿಸ್ಕೊಳ್ಳಿ. ಮತ್ತು ನೀವು ಹಲ್ಲೆ ಮೇಲೆ ತಟ್ಬಿಡ್ಬೋದು, ಇದಕ್ಕೆ ಯಾವುದೇ ಪೇಪರ್ ಬೇಡ. ಆದರೆ ನೀವು ಬಿಸಿ ಹಲ್ಲೆಗೆ ತಟ್ಟಕ್ಕೆ ಹೋಗಬೇಡಿ, ತಟ್ಟಕ್ಕಾಗೋದಿಲ್ಲ. ನಾನು ಕಾಯಿಗೆ ಸ್ಟವ್ ಹಚ್ಚೋಕ್ಕೆ ಮುಂಚೆನೇ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಳ್ಳಲ್ಲ. ಎಣ್ಣೆ ಹಾಕದೇ ಇದ್ದರೂ ಕೂಡ ಎದ್ದೇಳುತ್ತೆ ಅದು. ಆದರೆ ನಾನು ಒಂದು ಅರ್ಧದೇ ಸ್ಪೂನ್ ಅಷ್ಟೇ ಹಾಕ್ಬಿಟ್ಟು ಈಗ ನಿಮಗೆ ಎಷ್ಟು ತೆಳುಗೆ ಬೇಕಾದ್ರೂ ಸ್ವಲ್ಪ ಕೈಗೆ ಒದ್ದೆ ಮಾಡಿಕೊಂಡು, ಕೈಗೆ ಅಂಟದೇ ಇದ್ದಂಗೆ, ಅಂಟೋದಿಲ್ಲ, ಆದರೂ ನಾವು ಒಂಚೂರು ನೀರು ಹಾಕ್ಕೊಂಡು ಒದ್ದೆ ಮಾಡ್ಕೊಂಡು ತಟ್ಟಿದಾಗ ನಿಮಗೆ ತೆಳುಗೆ ತಟ್ಟೋದಕ್ಕೆ ಈಸಿ ಆಗುತ್ತೆ. ಎಷ್ಟು ತೆಳು ಬೇಕಾದರೂ ನೀವು ತಟ್ಕೋಬೋದು.
ಆಮೇಲೆ ಸ್ಟವ್ ಹಚ್ಚಿ. ಈಗ ನಾನು ಸ್ಟವ್ ಹಚ್ಚಿದೆ ಅಂತ ಫಸ್ಟು ಅಲ್ಲೇ, ಏಕೆಂದರೆ ನಮಗೆ ಅಲ್ಲೇ ಬಿಸಿ ಆದರೆ ಅದು ತಟ್ಟೋದಕ್ಕೆ ಆಗಲ್ಲ. ಆವಾಗ ನಾವು ಪೇಪರ್ ಮೇಲೋ ಕವರ್ ಮೇಲೋ ತಟ್ಕೊಂಡು ತಕ್ಕೋಬೇಕಾಗತ್ತೆ. ನಾನು 1-2 ರೊಟ್ಟಿ ಅಲ್ವಾ, ಅದಕ್ಕೆ ನಾನೇನು ಮಾಡ್ತೀನಿ, ಡೈರೆಕ್ಟ್ ಹಲ್ಲೆ ಮೇಲೆ ತಟ್ಕೊಂಬಿಡ್ತೀನಿ. ತಟ್ಬಿಟ್ಟು ಒಂಚೂರು ಎಣ್ಣೆ ಹಾಕಿ ನಾನು ಮುಚ್ಚಿಟ್ಬಿಡ್ತೀನಿ. ಮುಚ್ಚಿ ಸ್ಟವ್ ಹಚ್ಚಿದ್ರೆ ನಿಮಗೆ 2-3 ನಿಮಿಷದಲ್ಲಿ ರೊಟ್ಟಿ ರೆಡಿ ಆಗುತ್ತೆ. ಇಷ್ಟೇ, ಎಷ್ಟು ಸುಲಭವಾಗಿ ಆಗುತ್ತೆ, ಬೇಗನೂ ಆಗುತ್ತೆ. ನೀವು ಇಡೀ ರೊಟ್ಟಿ ನಿಮಗೆ ಮಾಡ್ಕೋಬೇಕು ಅಂದರೆ ಓನ್ಲಿ 6ರಿಂದ 7 ನಿಮಿಷ ಸಾಕು. ನೀವು ತರಕಾರಿ ಸೊಪ್ಪು ಅದೆಲ್ಲ ಹಚ್ಚಿ ಮಾಡ್ಕೊಳ್ತೀನಿ ಅಂದರೆ ಲೇಟಾಗುತ್ತೆ. ಇಲ್ಲ ಅಂದರೆ ರಾತ್ರಿ ಡಿನ್ನರು ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದನ್ನು ನೀವು ಮನೇಲಿ ಮಕ್ಳಿಗೂ ಕೂಡ ಕೊಡ್ಬೋದು, ಎಲ್ಲರೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಚ್ಕೊಳ್ಳೋದು ಇಲ್ಲ ಅಲ್ಲೇ ಮೇಲೆ. ಈಗ ನಾನ್ ಸ್ಟಿಕ್ ತವದ ಮೇಲೆ ನಾನು ಕಾಯೋಕ್ಕೆ ಮುಂಚೆನೇ ಹಚ್ಚಿದ್ದೀನಿ, ಆದರೂ ಕೂಡ ಏನೂ ಕಚ್ಕೊಂಡಿಲ್ಲ. ಎಷ್ಟು ನೀಟಾಗಿ ಎದ್ದೇಳುತ್ತೆ. ರಾತ್ರಿ ಡಿನ್ನರ್, ನನ್ನ ಡಿನ್ನರು ಜೋಳದ ರೊಟ್ಟಿ ಹಿಟ್ಟು, ಜೋಳದ ಹಿಟ್ಟಿನ ರೊಟ್ಟಿ ಸೂಪರಾಗಿರುತ್ತೆ. ಅದು ನಮಗೆ ಇದಕ್ಕೆ ಪಲ್ಯ ಏನೂ ಬೇಕಿಲ್ಲ, ಒಂದು ತುಪ್ಪ ಇದ್ದರೆ ಸಾಕು, ಅಷ್ಟು ಚೆನ್ನಾಗಿರುತ್ತೆ. ಎಲ್ರಿಗೂ ನಮಸ್ಕಾರ, welcome to Jayalakshmi lifestyle ಚಾನಲ್ಗೆ. ನಾನು ಹೇಳಿದ್ನಲ್ಲ ನಿಮಗೆ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಲೈಟಾಗಿ ಡಯಟ್ ಶುರು ಮಾಡಿದ್ದೀನಿ ಅಂತ. ಇವತ್ತು ನಾನು ಜೋಳದ ರೊಟ್ಟಿ ಮಾಡ್ಕೊಂಡಿದ್ದೀನಿ ರಾತ್ರಿಗೆ. ಮಧ್ಯಾಹ್ನ ಸ್ವಲ್ಪ ಚಿಕನ್ದು ತೊಗೊಂಡೆ, ಬೆಳಗ್ಗೆ ಇದು ತೊಗೊಂಡೆ, ಸ್ಮೂದಿ ತೊಗೊಂಡಿದ್ದೆ. ಈಗ ರಾತ್ರಿ ಅಂದರೆ ನಾನು ರಾತ್ರಿ ಎಲ್ಲ ಸಂಜೆ ಒಂದು 5:45 6 ಗಂಟೆಗೆ ತಿಂದ್ಬಿಡ್ತೀನಿ. ಒಂದು 2ರಿಂದ 3 ಅವರು ರಾತ್ರಿ ಮಲ್ಗೋಕ್ಕೆ ಮುಂಚೆ ನಮಗೆ ಜೀರ್ಣ ಆಗಬೇಕು. ಜೊತೆಗೆ ನಾನು 7 ಗಂಟೆ ಮೇಲೆ ಸ್ವಲ್ಪ ಒಂದು ಅರ್ಧ ಗಂಟೆ ವಾಕ್ ಮಾಡೋಕ್ಕೆ ಹೋಗ್ತೀನಿ. ಅದಕ್ಕೆ ಏನು ಮಾಡ್ತೀನಿ, ನಾನು ಒಂದು 6 ಗಂಟೆ ಅಷ್ಟೊತ್ತಿಗೆ ತೊಗೊಂಡ್ಬಿಡ್ತೀನಿ. ಆಮೇಲೆ ಒಂದು ರೊಟ್ಟಿ ಸಾಕು. ಇದು ಜೋಳದ ಹಿಟ್ಟು ಎಷ್ಟು ಈಸಿಯಾಗಿ ಸುಲಭವಾಗಿ ಮಾಡ್ಕೋಬೋದು. ಇದಕ್ಕೆ ನೀವು ಏನು ಬೇಕಾದ್ರೂ ಹಾಕ್ಕೋಬೋದು, ಸೊಪ್ಪಾಗಲಿ, ಕ್ಯಾರೆಟು, ತರಕಾರಿ ಆಗಲಿ, ಎಲೆಕೋಸು ಏನು ಬೇಕಾದ್ರೂ ಹಚ್ಚಾಕೋಬೋದು. ನಾನಿವತ್ತು ಮಧ್ಯಾಹ್ನ ನಾನ್ ವೆಜ್ ತಿಂದಿರೋದ್ರಿಂದ ನಾನು ಇವಾಗ ಲೈಟಾಗಿ ತೊಗೊಂಡಿದ್ದೀನಿ. ಇದಕ್ಕೆ ಏನೂ ಹಾಕಿಲ್ಲ, ಬರೀ ಈರುಳ್ಳಿ ಮೆಣಸಿನ್ಕಾಯಿ ಅಷ್ಟು ಮಾತ್ರ ಹಾಕ್ಬಿಟ್ಟು ನಾನು ತೊಗೊಳ್ತಿದ್ದೀನಿ. ಯಾಕೆಂದರೆ ನಾನ್ ವೆಜ್ಜು ಜಾಸ್ತಿ ಆಗುತ್ತೆ, ಜೀರ್ಣ ಆಗಲ್ಲಲ್ವಾ. ಅದಕ್ಕೆ ಏನು ಮಾಡ್ತಿದ್ದೀನಿ, ಸುಮ್ಮನೆ ಒಂದೇ ಒಂದು ರೊಟ್ಟಿ. ಸಾಮಾನ್ಯವಾಗಿ ನೈಟು ಸ್ವಲ್ಪ ಲೈಟ್ ವೆಯ್ಟಾಗೇ ಇರಬೇಕು ಅಂತೇಳಿ, ಅದರಲ್ಲೂ ಆದಷ್ಟು 6:30 7 ಗಂಟೆ ಒಳಗಡೆ ಡಿನ್ನರ್ ಮುಗಿಸ್ಬಿಡ್ಬೇಕು ನಾವು. ಇವತ್ತು ನಾನು ಸ್ವಲ್ಪ ಬೇಗ ತೊಗೊಳ್ತಾ ಇದ್ದೀನಿ. ಆದಷ್ಟು ನಾನು 6 o'clock ತೊಗೊತೀನಿ, 5:30ಯಿಂದ 6:30 ಒಳಗಡೆ. ಯಾಕೆಂದರೆ ನನಗೆ ಸ್ವಲ್ಪ ಕೆಲಸಗಳೇನೋ ಇರುತ್ತೆ, ಯಾರೋ ಬರ್ತಾರೆ, ಸುಹಾಸ್ ಬರ್ತಾನೆ, ಅವ್ನು ರೆಡಿ ಮಾಡಬೇಕು. ಆಗೇನು ಮಾಡ್ತೇನೆ ನಾನು, ಒಂದು 10 ನಿಮಿಷ ಕಾಲು ಗಂಟೆ ಹಿಂದೆ ಮುಂದೆ ಆಗುತ್ತಲ್ವ, ಒಟ್ಟು ನಾನು 6 ಓ ಕ್ಲಾಕಿಗೆ ಅಂತ ಇಟ್ಕೊಂಡಿದ್ದೀನಿ. 6 ಓ ಕ್ಲಾಕಲ್ಲಿ ನಾನು ಒಂದು ದೋಸೆ, ಒಂದು ರೊಟ್ಟಿ ಆ ಥರ ಹಾಕ್ಕೊಂಡು ತಿಂತೀನಿ. ಸ್ವಲ್ಪ ಪಲ್ಯ ಇವತ್ತು ಜಾಸ್ತಿ ತೊಗೊಂಡಿಲ್ಲ, ನಾನ್ ವೆಜ್ ತಿಂದಿರೋದ್ರಿಂದ, ಚಿಕನ್ ತಿಂದಿರೋದ್ರಿಂದ ಬರೀ ಒಂದು ರೊಟ್ಟಿ. ತುಂಬಾ ವೆಯ್ಟ್ ಲಾಸ್ ಆಗುತ್ತೆ ಮತ್ತು ಒಂಥರ ಹಗುರವಾಗಿರುತ್ತೆ, ಹೊಟ್ಟೆನೂ ಹಗುರವಾಗಿರುತ್ತೆ, ಹಿಂಸೆ ಅನಿಸಲ್ಲ. ಓಕೆ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಹಾಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ. ನೀವೆಲ್ಲರೂ ಒಂದು ಲೈಕ್ ಕೊಟ್ಟರೆ ಅಥವಾ ನಿಮ್ಮ ಅನಿಸಿಕೆನ ಒಂದು ಕಾಮೆಂಟ್ ಮೂಲಕ ನನಗೆ ತಿಳಿಸಿದ್ರೆ ನನಗೂ ವೀಡಿಯೋ ಮಾಡೋಕ್ಕೆ ಖುಷಿ ಆಗುತ್ತೆ. ದಿನ ನಾನು ಏನು ತೊಗೊಳ್ತಿದ್ದೀನಿ ಅನ್ನೋದನ್ನು ನಿಮಗೆ ವೀಡಿಯೋ ಮಾಡ್ತೀನಿ. ಹಾಗೆಯೇ ನಾನು ಎಷ್ಟು ಕೆಜಿ ಒಂದು 15 ದಿವಸದಲ್ಲಿ ನಾನು ಎಷ್ಟು ಕೆಜಿ ಕಡಿಮೆ ಆಗ್ತೀನಿ. ಇವತ್ತಕ್ಕೆ ನಾನು 9th ಶುರು ಮಾಡಿದ್ದೀನಿ, 9ನೇ ತಾರೀಕಿಂದ ಶುರು ಮಾಡಿದ್ದೀನಿ. 15 ಡೇಸ್ಗೆ ನಾನು ಎಷ್ಟು ಕಡಿಮೆ ಆಗ್ತೀನಿ ಅಂತ ನಿಮ್ಗೆ ಹೇಳ್ತೀನಿ. ಆಮೇಲೆ ನಾನು ವೀಡಿಯೋನ ನಿಮಗೆ ಫುಲ್ಲು ಹೇಗೆ ಮಾಡ್ಬೋದು ಅಂತ ಎಲ್ಲರೂ ಅಂತ ತೋರಿಸ್ತಾ ಹೋಗ್ತೀನಿ. ಈಗ ನಾನು ತೊಗೊಳ್ತಿರೋ ಫುಡ್ಡು ಇಷ್ಟು. ಓಕೆ ಫ್ರೆಂಡ್, thank you. ನನ್ನ ಚಾನಲ್ನ ನೋಡ್ತಾ ಇರಿ. ನಮಸ್ಕಾರ.